ಸಕ್ಕರೆ ಕಾಯಿಲೆ ಅತಿಯಾದರೆ ಈ ಭಯಾನಕ ಕಾಯಿಲೆಗಳು ಬರುತ್ತವೆ, ಎಚ್ಚರ. ಮಧುಮೇಹವನ್ನು ಸರಿಯಾಗಿ ನಿರ್ವಹಿಸದೇ ಇದ್ದರೆ ಎಂತಹ ಭಯಾನಕ ಕಾಯಿಲೆಗಳನ್ನು ಅನುಭವಿಸಬೇಕಾಗುತ್ತದೆ ಗೊತ್ತಾ? ಡಯಾಬಿಟಿಸ್, ಸಕ್ಕರೆ ಕಾಯಿಲೆ, ಮಧುಮೇಹ ಎಂಬ ನಾನಾ ಹೆಸರುಗಳಿಂದ ಕರೆಸಿಕೊಳ್ಳುವ ಈ ಕಾಯಿಲೆ ಈಗ ಸಾಮಾನ್ಯವಾದ ರೋಗ ಲಕ್ಷಣವಾಗಿ ಬಿಟ್ಟಿದೆ. ಇದು ರಕ್ತದಲ್ಲಿನ ಸಕ್ಕರೆಯ ಅಂಶವನ್ನು ಹೆಚ್ಚಿಸಿ ಅನೇಕ ಗಂಭೀರವಾದ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಸಕ್ಕರೆ ಕಾಯಿಲೆಯನ್ನು ವಾಕಿಂಗ್ ಮಾಡುವುದು, ಸಮತೋಲಿತ ಆಹಾರಗಳು, ದೈಹಿಕ ದಂಡನೆಗಳಿಂದ ನಿಯಂತ್ರಣ ಮಾಡಬಹುದು. ಮಿತಿಮೀರಿದ ಮಧುಮೇಹವು ಪ್ರಾಣಕ್ಕೆ ಕುತ್ತು ತಂದುಕೊಡುತ್ತದೆ ಎಂದರೆ ನೀವು ನಂಬಲೇಬೇಕು. ಹೃದಯ, ರಕ್ತನಾಳದ ರೋಗ, ಮಧುಮೇಹ ಹೊಂದಿರುವವರು ದೀರ್ಘಾವಧಿಯ ತೊಡಕುಗಳನ್ನು ಪಡೆಯುತ್ತಾರೆ. ನಿಮ್ಮ ರಕ್ತದಲ್ಲಿನ ಸಕ್ಕರೆಯ ಅಂಶವು ಹೆಚ್ಚಾದಾಗ ಹೃದಯ ರಕ್ತನಾಳಗಳ ರೋಗ ಕಾಣಿಸಿಕೊಳ್ಳಬಹುದು. ಮಧುಮೇಹವು ಹೃದಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ. ಪಾರ್ಶ್ವವಾಯು, ಹೃದಯಾಘಾತ, ಅಪಧಮನಿಯ ಕಾಯಿಲೆ ಒಳಗೊಂಡಂತೆ ಇನ್ನೂ ಅನೇಕ ಮಾರಣಾಂತಿಕ ಕಾಯಿಲೆಗಳಿಗೆ ಒಳಗಾಗುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ನರರೋಗ. ನಿಭಾಯಿಸದ ಸಕ್ಕರೆ ಕಾಯಿಲೆ ನರಗಳ ಹಾನಿಯನ್ನು ಉಂಟುಮಾಡುತ್ತದೆ. ಇದು ನರಗಳನ್ನು ಪೋಷಿಸುವ ಸಣ್ಣ ರಕ್ತನಾಳಗಳ ಗೋಡೆಗಳನ್ನು ಗಾಯಗೊಳಿಸಬಹುದು. ಕಾಲುಗಳಲ್ಲಿ ಜುಮ್ಮೆನಿಸುವ, ಮರಗಟ್ಟುವ, ಸುಡುವ ಸಂವೇದನೆ ಅಥವಾ ನೋವನ್ನು ಉಂಟುಮಾಡುತ್ತದೆ. ಕಾಲು ಬೆರಳುಗಳಿಂದ ನೋವು ಪ್ರಾರಂಭವಾಗಿ ಕ್ರಮೇಣ ಮಂಡಿಯವರೆಗೆ ತಲುಪುತ್ತದೆ. ಮಲಬದ್ಧತೆ. ಸರಿಯಾಗಿ ನಿರ್ವಹಿಸದ ಮಧುಮೇಹವು ಜೀರ್ಣಕ್ರಿಯೆಯ ಮೇಲೆ ಪರಿಣಾಮ ಬೀರಿ ವಾಕರಿಕೆ, ವಾಂತಿ, ಅತಿಸಾರ, ಮಲಬದ್ಧತೆಯಂತಹ ಸಮಸ್ಯೆಗಳನ್ನು ತಂದುಕೊಡುತ್ತದೆ. ಇನ್ನು ಪುರುಷರಲ್ಲಿ ನಿಮಿರುವಿಕೆಯ ಅಪಸಾಮಾನ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಮೂತ್ರಪಿಂಡದ ಹಾನಿ. ಮಧುಮೇಹವು ನಿಧಾನವಾಗಿ ಮೂತ್ರಪಿಂಡದ ಹಾನಿ ಮಾಡುತ್ತದೆ. ಸಾಮಾನ್ಯವಾಗಿ ಮೂತ್ರಪಿಂಡಗಳು ಲಕ್ಷಾಂತರ ಸಣ್ಣ ರಕ್ತನಾಳಗಳ ಸಮೂಹವನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಮೂತ್ರಪಿಂಡಗಳು ರಕ್ತದಿಂದ ತ್ಯಾಜ್ಯವನ್ನು ಫಿಲ್ಟರ್ ಮಾಡಲು ಸಹಾಯ ಮಾಡುತ್ತದೆ. ಆದರೆ ಸರಿಯಾಗಿ ನಿಭಾಯಿಸದ ಮಧುಮೇಹವು ಈ ಪ್ರಕ್ರಿಯೆಯನ್ನು ನಿಧಾನಗೊಳಿಸಿ ಹಾನಿ ಮಾಡುತ್ತದೆ. ಗ್ಯಾಂಗ್ರೀನ್. ಅಬ್ಬಬ್ಬಾ, ಈ ಹೆಸರು ಕೇಳುತ್ತಿದ್ದರೆ ಮೈಯೆಲ್ಲ ಜುಮ್ಮೆನ್ನುತ್ತದೆ. ಏಕೆಂದರೆ ಗ್ಯಾಂಗ್ರೀನ್ ಅಷ್ಟು ಭಯಾನಕ ಎಂಬುದು ನಿಮಗೆ ಈಗಾಗಲೇ ತಿಳಿದಿದೆ. ಸರಿಯಾಗಿ ನಿರ್ವಹಣೆ ಮಾಡದ ಸಕ್ಕರೆ ಕಾಯಿಲೆಯಿಂದ ನರಗಳು ಹಾನಿಗೆ ಒಳಗಾಗಿ ಪಾದಗಳಲ್ಲಿ ಇಂತಹ ಅಪಾಯಕಾರಿ ಚರ್ಮದ ಕಾಯಿಲೆಗಳನ್ನು ಸೃಷ್ಟಿಸುತ್ತದೆ. ಪಾದಗಳಿಗೆ ಕಳಪೆ ರಕ್ತದ ಹರಿವಿನ ಕಾರಣದಿಂದ ಈ ಗ್ಯಾಂಗ್ರೀನ್ ಬರುತ್ತದೆ ಎನ್ನಲಾಗಿದೆ. ಈ ಎಲ್ಲ ಸಮಸ್ಯೆಗಳು ಕಂಡುಬರುತ್ತದೆ. ಕಣ್ಣಿನ ಹಾನಿ. ಮಧುಮೇಹವು ಕಣ್ಣಿನ ರಕ್ತನಾಳಗಳನ್ನು ಹಾನಿಗೊಳಿಸುತ್ತದೆ. ಚರ್ಮದ ಹಾನಿ, ಬ್ಯಾಕ್ಟೀರಿಯಾ ಮತ್ತು ಫಂಗಲ್ ಸೋಂಕುಗಳು ಸೇರಿದಂತೆ ಚರ್ಮದ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಶ್ರವಣ ದೋಷ. ಕಿವಿಯ ಸಮಸ್ಯೆಯನ್ನು ನಿಧಾನವಾಗಿ ಸಕ್ಕರೆ ಕಾಯಿಲೆ ಹೊಂದಿರುವವರು ಅಭಿವೃದ್ಧಿಪಡಿಸಿಕೊಳ್ಳುತ್ತಾರೆ.
ಖಿನ್ನತೆ. ಟೈಪ್ ಟು ಮಧುಮೇಹ ಹೊಂದಿರುವವರು ಖಿನ್ನತೆಗೆ ಬಹುಬೇಗ ಒಳಗಾಗುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.